ಓಂ ಗುರುಭ್ಯೋ ನಮಃ. ಹರಿ ಓಂ. Aadi Vastu ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಈ ಸಂಚಿಕೆಯಲ್ಲಿ ನಿಮಗೆ ಈಶಾನ್ಯಕ್ಕೆ ಕುತ್ತು ಬಂದರೆ, ರೋಡ್ ಕುತ್ತು ಬಂದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಲವರು ಪೂರ್ವ ಈಶಾನ್ಯ ಆಗಲಿ ಉತ್ತರ ಈಶಾನ್ಯ ಆಗಲಿ ಕುತ್ತು ಬಂದರೆ ತುಂಬ ಒಳ್ಳೆಯದು ಅಂತೇಳಿ ಅಪಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವ ಒಬ್ಬ ವಾಸ್ತುಗಾರನಿಗೆ ಜ್ಯೋತಿಷ್ಯದ ಜ್ಞಾನವಿಲ್ಲವೋ ಅವರು ವಾಸ್ತುಗಾರನಲ್ಲ. ನಿಜ ವಾಸ್ತುಗಾರನಿಗೆ ಜ್ಯೋತಿಷದ ತಿಳುವಳಿಕೆ ಕೂಡ ತಿಳಿದಿರಬೇಕು. ಕೆಲವರು ಹೇಳ್ತಾರೆ, ಮಹಾ ಮಹಾನ್ ಪಂಡಿತರು, ನಾನು ವಾಸ್ತುಗಾರ, ದೊಡ್ಡ ವಾಸ್ತುಗಾರ, ನಾನು ದೊಡ್ಡ ದೊಡ್ಡ ಮನೆಗಳಿಗೆ, ವಿ ಐ ಪಿಗಳಿಗೆ, ಮಿನಿಸ್ಟ್ರ್ ಮನೆಗಳಿಗೆ ನಾನು ವಾಸ್ತು ಮಾಡೋದು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಕುತ್ತು ಅಂದರೆ ಕುತ್ತೆ, ಕುತ್ತು ಅಂದರೆ ಅಡೆತಡೆಗಳು, ತೊಂದರೆಗಳು. ಅದು ಯಾವ ಭಾಗದಿಂದ ಬಂದರೂ ತೊಂದರೆನೇ. ಈಶಾನ್ಯ ಅಂದರೂ ತೊಂದರೆನೇ, ನೈಋತ್ಯ ಅಂದ್ರೂ ತೊಂದರೆನೇ. ಅದು ಯಾವುದೇ ಭಾಗ ಆಗಲಿ, ಯಾವುದೇ ದಿಕ್ಕಿನ ಕುತ್ತು ಆಗಲಿ, ಅದು ತೊಂದರೆನೇ. ಕುತ್ತುಗಳಲ್ಲಿ ಒಳ್ಳೆಯದು ಅನ್ನೋದು ಇಲ್ಲವೇ ಇಲ್ಲ. ವಾಸ್ತು ವಿಚಾರದಲ್ಲಿ ನಾವು ಹಲವಾರು ಮನೆಗಳನ್ನ, ನೂರಾರು ಮನೆಗಳನ್ನ ನೋಡಿ ಪೂರ್ವ ಈಶಾನ್ಯ ಆಗಲಿ ಉತ್ತರ ಈಶಾನ್ಯ ಆಗಲಿ ರೋಡ್ ಕುತ್ತು ಬಂದಾಗ ಅಲ್ಲಿ ಜೀವನ ಮಾಡುವಂತಹ ಒಂದು ಫ್ಯಾಮಿಲಿ ಏನಿದೆ, ಸಂಸಾರ, ಅವರ ತೊಂದರೆಗಳು ಏನಂತ ನಾವು ಅನುಭವದಿಂದ ತಿಳಿದುಕೊಂಡು ನಾನು ನಿಮಗೆ ಅಲ್ಲಿ ಕುತ್ತು ಬಂದರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳ್ತೇನೆ. ನಾವು ಈ ಯಾವುದೇ ಗ್ರಂಥ ಓದಿಲ್ಲ, ವಾಸ್ತವ ಈ ಗ್ರಂಥಗಳು ಓದಿಲ್ಲ, ನಾವು ಸ್ವಂತ ಅನುಭವದಿಂದ ಕಂಡುಕೊಂಡಂತಹ ಸತ್ಯಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಬರ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ವಿಚಾರಕ್ಕೆ ಬರೋಣ. ಈ ಸೈಟಿಗೆ ಪೂರ್ವದ ರಸ್ತೆ ಇದೆ, ಹಾಗೆ ಪೂರ್ವ ಈಶಾನ್ಯದ ರೋಡ್ ಕುತ್ತಿದೆ. ಅದು ಪೂರ್ವ ಈಶಾನ್ಯವಾಗಲಿ ಉತ್ತರ ಈಶಾನ್ಯವಾಗಲಿ ಅದು ಈಶಾನ್ಯ ಅಂತ ನಾವು ಕನ್ಸಿಡರ್ ಮಾಡ್ತೀರಿ. ಈ ದಿಕ್ಕಿನ ಗ್ರಹ ಬುಧ ಗ್ರಹ, ಹಾಗೆಯೇ ಇದು ಜಲತತ್ವವೂ ಕೂಡ ಹೌದು. ವಾಸ್ತುಪುರುಷನ ತಲೆಭಾಗ ಇಲ್ಲಿರೋದ್ರಿಂದ ತಲೆಗೆ ಕುತ್ತು ಅಂದರೆ ಕಣ್ಣು, ಕಿವಿ, ಬಾಯಿ, ಮೂಗು, ಇ ಎನ್ ಟಿ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ನಾವು. ಈ ಇದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಇದು ಗ್ಯಾರಂಟಿ ಇದ್ದೇ ಇರ್ತವೆ. ಬುಧ ಗ್ರಹ ನರಗಳಿಗೆ ಸಂಬಂಧಪಟ್ಟ ಕಾಯಿಲೆಗಳು ಅಂತ ಕೂಡ ಹೇಳ್ತೇವೆ.
ಈಶಾನ್ಯಕ್ಕೆ ಸಂತಾನ ಅಂದರೆ ಮೊದಲನೆಯ ಸಂತಾನ, ಅದು ಗಂಡು ಮಗು ಆಗಿರ್ಬೋದು ಅಥವಾ ಹೆಣ್ಣಾಗಿರ್ಬೋದು, ಅದು ಮೊದಲನೇ ಸಂತಾನ ಅಂತ ಹೇಳ್ತೀರಿ. ಮೊದಲನೇ ಸಂತಾನಕ್ಕೂ ಕೂಡ ತೊಂದರೆ. ಈಶಾನ್ಯ ಬುಧಗ್ರಹ ಏನಂತೀರಿ ನಾವು, ಅದು ಒಂಥರ ಕನ್ನಿಂಗ್ ಪ್ಲಾನೆಟ್, ಅಂದರೆ ನಯವಂಚಕರು. ಬುಧ ಅಂದರೆ ಮಿತ್ರರು, ಮಿತ್ರರಿಂದ ಮೋಸ ಹೋಗ್ತಾರೆ ಇವರು, ಮಿತ್ರರಿಂದ ಹಾಳಾಗ್ತಾರೆ ಇವರು. ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು, ಬೇರೆ ಇನ್ನೇ ಯಾವುದೇ ರೀತಿಯ ಪಾರ್ಟ್ನರ್ಶಿಪ್ಪಲ್ಲಿ ಇವರು ಕೆಲಸ ಮಾಡಿದಾಗ ಇವರು ಮಿತ್ರರಿಂದಲೇ ಮೋಸ ಹೋಗ್ತಾರೆ. ಇವರಿಗೆ ನರದ ನರ ದೌರ್ಬಲ್ಯ, ನರಗೆ ಸಂಬಂಧಪಟ್ಟ ಕಾಯಿಲೆಗಳು, ಪಿಡ್ಸು, ಮೂರ್ಛೆ ರೋಗ ಅಂತೀರಿ, ಅದೇ ರೀತಿ ಸ್ಟ್ರೋಕು, ಈ ರೀತಿಯ ಕಾಯಿಲೆಗಳು ಇದ್ದೇ ಇರ್ತವೆ. ಹಾಗೆಯೇ ಅದು ಮೊದಲನೇ ಸಂತಾನ ಅವರಿಗೆ ಮದುವೆ ಜೀವನದಲ್ಲೂ ಕೂಡ ತೊಂದರೆಗಳಿರ್ತವೆ. ಮದುವೆ ಜೀವನ ಹಾಳು ಮಾಡ್ಕೊಂಡಿರ್ತಾರೆ. ತಂದೆ ತಾಯಿ ಹೇಳಿದ ರೀತಿ ಅವರು ಮದುವೆ ಆಗೋದಿಲ್ಲ. ಹಾಗೆ ಇವರು ಕೆಟ್ಟ ಕೆಟ್ಟ ಅಭ್ಯಾಸಗಳು ಮಾಡ್ಕೊಂಡಿರ್ತಾರೆ. ಇವರು ತಲೆಯಲ್ಲಿ ಯೋಚನೆಗಳೇ ಕೆಟ್ಟ ಕೆಟ್ಟ ರೀತಿಯಾಗಿರ್ತವೆ. ಒಳ್ಳೆ ರೀತಿ ಯಾವುದು ಅಲ್ಲಿ ಯೋಚನೆ ಬರೋದಿಲ್ಲ ಇವರಿಗೆ. ಇವರಿಗೆ ಮಿತ್ರರು ಕೂಡ ಒಳ್ಳೆಯವರು ಸಿಕ್ಕೋದಿಲ್ಲ. ತಂದೆ ತಾಯಿ ಏನು ಕೂಡಿಟ್ಟಿರ್ತಾರೆ ಹಣ, ಅದನ್ನು ಇವರು ಹಾಳು ಮಾಡಿಬಿಡ್ತಾರಲ್ಲ. ಅವರ ತಂದೆ ತಾಯಿಗಳ ಹೆಸರು ಕೂಡ ಹಾಳು ಮಾಡ್ತಾರೆ. ಅವರು ಸಂಪಾದನೆ ಕೂಡಿಟ್ಟ ಆಸ್ತಿ ಹೆಸರು ಕೂಡ ಹಾಳು ಮಾಡ್ತಾರೆ ಇವರು. ಒಂದು ಪಕ್ಷ ಇವರ ಜಾತಕದಲ್ಲಿ ಯೋಗದಲ್ಲಿ ಒಳ್ಳೆಯ ಎಜುಕೇಷನ್ ಇದೆ ಅನ್ನೋದಾದರೆ ಇವ್ರಿಗೆ ಕೆಲಸ ಕಾರ್ಯದಲ್ಲಿ ಇವ್ರಿಗೆ ಎಡವಟ್ಟುಗಳು, ಇವರು ಯಾವುದೇ ಕೆಲಸ ಮಾಡೋದಿಲ್ಲ. ಇವರು ಇವರಿಗೆ ತಲೆ ಓಡೋದಿಲ್ಲ, ಏನು ಕೆಲಸ ಮಾಡಬೇಕು ಅನ್ನೋದು ಕೂಡ. ಇವರು ಅಪ್ರಯೋಜಕರಾಗಿರ್ತಾರೆ ಮೊದಲನೇ ಸಂತಾನ. ಹಾಗೆ ಓದ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅಂದರೆ ಎಜುಕೇಷನ್ ಕೂಡ ಮಧ್ಯದಲ್ಲಿ ಡ್ರಾಪ್ ಆಗುವ ಸಾಧ್ಯತೆ ಜಾಸ್ತಿ. ಮಾನಸಿಕ ಯೋಚನೆಗಳು ಜಾಸ್ತಿ, ಇವರಿಗೆ ಟೆನ್ಷನ್ ಜಾಸ್ತಿ ಇರುತ್ತವೆ. ಈ ರೀತಿ ಮನೆಗಳಲ್ಲಿ ವಾಸ ಮಾಡಿರೋ ನಾವು ತುಂಬ ಹಲವಾರು ಜನ ನೋಡಿದ್ದೀರಿ. ಅವರು ಈ ರೀತಿ ಎಲ್ಲ ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ. ಅದಕ್ಕಾಗಿ ಹೇಳ್ತಾರೆ, ಈಶಾನ್ಯ ಕುತ್ತು ಬಂದರೆ ಈ ರೀತಿಯ ಸಮಸ್ಯೆಗಳೆಲ್ಲ ನಾವು ಎದುರಿಸಬೇಕಾಗತ್ತೆ. ಈಶಾನ್ಯ ದಿಕ್ಕಿನ ಮೂಲ ಅಕ್ಷರಗಳು ಅಂತ ಹೇಳ್ತೀರಿ. ಶೇ, ಶ, ಸ, ಹ ಈ ಅಕ್ಷರವುಳ್ಳ ಹೆಸರಿನ ವ್ಯಕ್ತಿಗಳಿಗೆ ಇದು ಈಶಾನ್ಯ ಮೂಲ ಸ್ಥಾನ. ಹಾಗೆಯೇ ಅಗ್ನಿಮೂಲೆ ಇವರಿಗೆ ವ್ಯವಹಾರ ಸ್ಥಾನ ಆಗುತ್ತೆ.
ಕ ಕ ಗ ಗ ಈ ಅಕ್ಷರ ಉಳ್ಳ ಹೆಸರಿನ ವ್ಯಕ್ತಿಗಳಿಗೆ ಈಶಾನ್ಯ ವ್ಯವಹಾರ ಸ್ಥಾನ ಆಗುತ್ತೆ. ವ್ಯವಹಾರ ಸ್ಥಾನದಲ್ಲಿ ತೊಂದರೆಗಳು, ಅಡೆತಡೆಗಳು, ಕಷ್ಟಗಳು ಈ ಹೆಸರಿನ ವ್ಯಕ್ತಿಗಳಿಗೆ. ಹಾಗೆಯೇ ಟ ಟ ಡ ಡ ನ ಈ ಹೆಸರಿನ ವ್ಯಕ್ತಿಗಳಿಗೆ ಇದು ಈಶಾನ್ಯ ಐದನೇ ಸ್ಥಾನ ಆಗುತ್ತೆ. ಅಂದರೆ ಸುಖಕ್ಕೆ ತೊಂದರೆ. ಹಾಗೆಯೇ ಪ ಪ ಬ ಬ ಮ ಈ ಹೆಸರಿನ ಈ ಅಕ್ಷರವುಳ್ಳ ಹೆಸರಿನ ವ್ಯಕ್ತಿಗಳಿಗೆ ಇದು ಮೂರನೇ ಸ್ಥಾನ ಈಶಾನ್ಯ. ಅವ್ರಿಗೆ ಸಂಬಂಧಗಳು ಕಟ್ಟಾಗತ್ತೆ, ಅನ್ಯೋನ್ಯತೆ ಇರೋದಿಲ್ಲ. ಇವರಿಗೆ ಸಂಬಂಧದಲ್ಲಿ ಅಡೆತಡೆಗಳು, ತೊಂದರೆಗಳು, ಯಾರು ಕಮ್ಯುನಿಕೇಶನ್ ಮಾಡೋದಿಲ್ಲ, ಅವ್ರ ಮನೇಲಿ ಯಾರು ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಈ ಕುತ್ತು ಬಂದ ವಿಚಾರದಲ್ಲಿ ಹೇಳ್ತೇವೆ. ಈಗಲಾದರೂ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಕುತ್ತು, ಈಶಾನ್ಯ ಕುತ್ತು ಬಂದರೆ ಏನೆಲ್ಲ ತೊಂದರೆ ಆಗಿದೆ ಇದನ್ನು ನಾವು ನೋಡಿದಿರಿ, ನೂರಾರು ಮನೆಗಳು ನೋಡಿದಿರಿ. ಅಲ್ಲಿ ಜನ ಕಷ್ಟಪಡ್ತಾ ಇದ್ದಾರೆ. ಈ ಥರ ಮನೆಯಲ್ಲಿ ವಾಸ ಮಾಡ್ತಾ ಇದ್ದವರು ಯಾವ ರೀತಿಯೆಲ್ಲ ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಒಂದೊಂದು ದಿಕ್ಕಿನ ಬಗ್ಗೆ ಕುತ್ತು ಬಂದರೆ ಏನೆಲ್ಲ ತೊಂದರೆ ಆಗುತ್ತೆ ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತೇನೆ, ತಿಳಿಸ್ಕೊಡ್ತಾ ಹೋಗ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.